ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನದ ಗಣಿತ ತರಗತಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದಿನ ನಾವು 9ನೇ ತರಗತಿಯ ಬಹುಪದೋಕ್ತಿಗಳು ಪಾಠದಲ್ಲಿ ಬರುವಂತಹ ಘನ ಬಹುಪದೋಕ್ತಿಗಳ ಅಪವರ್ತಿಸುವಿಕೆ ಅಥವಾ Factorisation of Cubic Polynomials ಇದರ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ಈ ರೀತಿಯ ಲೆಕ್ಕಗಳನ್ನು ಮಾಡಬೇಕಾದ್ರೆ ನಿಮಗೆ ಮಕ್ಕಳೇ ವರ್ಗ ಬಹುಪದೋಕ್ತಿಯ ಅಪವರ್ತಿಸುವಿಕೆ ಚೆನ್ನಾಗಿ ತಿಳಿದಿರಬೇಕು. ಈಗಾಗಲೇ ನಾವು ಕಲ್ತಿದ್ದೇವೆ, ಮಧ್ಯಪದ ವಿಭಜಿಸಿ ಅಪವರ್ತಿಸುವುದು ಅಥವಾ ಮಧ್ಯಪದ ಒಡೆದು ಅಪವರ್ತಿಸುವುದು ಅಂತ ಕೂಡ ಹೇಳ್ತೇವೆ. ಅದನ್ನು ಈಗಾಗಲೇ ನೀವು ಚೆನ್ನಾಗಿ ಕಲ್ತಿದ್ದೀರಿ. ಅದನ್ನು ಸಹ ಬಳಸಿಕೊಂಡು ನಾವೀಗ ಘನ ಬಹುಪದೋಕ್ತಿಗಳನ್ನು ಅಪವರ್ತಿಸುವುದು ಹೇಗೆ ಎಂಬುದನ್ನು ನೋಡೋಣ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ ಮಕ್ಕಳೇ. X cube plus 13x² plus 32x plus 20 ಇದೊಂದು ಘನ ಬಹುಪದೋಕ್ತಿ. ಇದನ್ನು ಅಪವರ್ತಿಸುವುದು ಹೇಗೆ? ಅಪವರ್ತಿಸುವುದೆಂದ್ರೇನು ಮಕ್ಕಳೇ? ಒಂದು ಬೀಜೋಕ್ತಿಯನ್ನಾಗಲಿ ಅಥವಾ ಯಾವುದೇ ಒಂದು ಸಂಖ್ಯೆಯನ್ನಾಗಲಿ ಅದರ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುವುದನ್ನೇ ಅಪವರ್ತಿಸುವಿಕೆ ಅಂತ ಕರಿತೇವೆ. ಈಗ ಈ ಘನ ಬಹುಪದೋಕ್ತಿಯನ್ನ ಅದರ ಅಪವರ್ತನಗಳ ಗುಣಲಬ್ಧವಾಗಿ ನಾವು ಬರೆಯಬೇಕಾಗಿದೆ. ವರ್ಗ ಬಹುಪದೋಕ್ತಿ ಆದರೆ ನೀವು ಮಧ್ಯಪದವನ್ನು ವಿಭಜಿಸಿ ಅಪವರ್ತಿಸ್ತೀರಿ ಅಲ್ವಾ? ಹಾಗೆಯೇ ಇಲ್ಲಿ ಕೂಡ ಮಕ್ಕಳೇ ಒಟ್ಟಿಗೆ ನೋಡಿ 4 ಪದಗಳಿವೆ. ಆರಂಭದ ಪದ ಮತ್ತು ಅಂತ್ಯ ಪದ ಬಿಟ್ಟರೆ ಮಧ್ಯದಲ್ಲಿ ಎಷ್ಟು ಪದ ಇದೆ? 2 ಪದಗಳಿವೆ. ಈ 2 ಪದಗಳನ್ನು ವಿಭಜಿಸಿ ಮತ್ತೆ ಗುಂಪು ಮಾಡಿಕೊಂಡು ನಾವು ಅಪವರ್ತಿಸಬೇಕಾಗ್ತದೆ. ಹಾಗಾದರೆ ಈ 2 ಪದಗಳನ್ನು ಹೇಗೆ ವಿಭಜಿಸಬೇಕು ನೋಡೋಣ, ತಿಳ್ಕೊಳ್ಳೋಣ ಮಕ್ಕಳೇ. ಮೊದಲು ನಾವೇನು ಮಾಡಬೇಕು? ಕೊನೆಯ ಪದ ಅಂದರೆ ಇಲ್ಲಿ 20 ಇದೆಯಲ್ವಾ, ಅದರ ಅಪವರ್ತನಗಳನ್ನು ಪಟ್ಟಿ ಮಾಡ್ಕೋಬೇಕು. 20ರ ಅಪವರ್ತನಗಳು ನಮಗೆ ಗೊತ್ತೇ ಇದೆ. ಅಪವರ್ತನ ಅಂದ್ರೆ ಏನೀಗ? ಯಾವ ಸಂಖ್ಯೆಯಿಂದೆಲ್ಲ 20ನ್ನು ಭಾಗಿಸಿದಾಗ ಶೇಷ 0 ಬರ್ತದೋ ಆ ಸಂಖ್ಯೆಗಳನ್ನೆಲ್ಲ ನಾವು 20ರ ಅಪವರ್ತನಗಳು ಅಂತ ಕರೀತೇವೆ. ಅಥವಾ ನಿಮಗೆ ಸುಲಭವಾಗಿ ಹೇಳೋದಾದ್ರೆ ಯಾವುದೆಲ್ಲ ಮಗ್ಗಿಯಲ್ಲಿ 20 ಬರ್ತದೋ ಅವೆಲ್ಲ 20ರ ಅಪವರ್ತನಗಳು. 1, 1 20 20 ಅಲ್ವಾ, ಒಂದರ ಮಗ್ಗಿಯಲ್ಲಿ ಬರುತ್ತೆ. ಹಾಗೆ 2 ಹತ್ತಲಿ 20, ಎರಡರ ಮಗ್ಗಿಯಲ್ಲಿ 20 ಬರುತ್ತೆ, 2 ಅದರ ಅಪವರ್ತನ. ಇದೇ ರೀತಿ ಬರೀತಾ ಹೋದರೆ 4, 5, 10, 20 ಇವೆಲ್ಲ 20ರ ಅಪವರ್ತನಗಳು ಮಕ್ಕಳೇ.
ಇನ್ನು ಋಣಪೂರ್ಣಾಂಕಗಳನ್ನು ಕೂಡ ನಾವು 20ರ ಅಪವರ್ತನಗಳಾಗಿ ಪರಿಗಣಿಸ್ತೇವೆ. ಹೆಚ್ಚಿನ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ? ಋಣ ಸಂಖ್ಯೆಗಳನ್ನ ಬಿಟ್ಟು ಬಿಡ್ತೇವಲ್ವಾ? ಆದರೆ ಇಲ್ಲಿ ಹಾಗಲ್ಲ. -1, -2, -4 ಹೀಗೆ ಋಣ ಸಂಖ್ಯೆಗಳನ್ನು ಕೂಡ ಅಪವರ್ತನಗಳಾಗಿ ಪರಿಗಣಿಸ್ತೇವೆ. ಹಾಗಾಗಿ 20ರ ಅಪವರ್ತನಗಳು ಯಾವುವು? ±1, ±2, ±4, ±5, ±10 ಮತ್ತು ±20. ಇವೆಲ್ಲ 20ರ ಅಪವರ್ತನಗಳು. ಈಗ ನಮಗೆ ಕೊಟ್ಟಂತಹ ಘನ ಬಹುಪದೋಕ್ತಿಯನ್ನು ಬರ್ಕೊಂಡಿದ್ದೇವೆ. ಇದರಲ್ಲಿ ಈ ಅಪವರ್ತನಗಳಲ್ಲಿ ಒಂದೊಂದೇ ಅಪವರ್ತನವನ್ನ ಈ ಬಹುಪದೋಕ್ತಿಯಲ್ಲಿ ಆದೇಶಿಸ್ತಾ ಹೋಗಬೇಕು. ಯಾವ ಸಂಖ್ಯೆಯನ್ನು ಆದೇಶಿಸಿದಾಗ ಉತ್ತರ 0 ಬರ್ತದೆ ಅಂತ ನೋಡಬೇಕು. ಈಗ ಕೊಟ್ಟಂತಹ ಘನ ಬಹುಪದೋಕ್ತಿಯನ್ನು ನಾವು ಪಿ ಆಫ್ ಎಕ್ಸ್ ಅಂತ ಬರ್ಕೊಳ್ಳೋಣ. ಈಗ ಎಕ್ಸ್ ಇದ್ದಲ್ಲಿ ಒಂದೊಂದನ್ನೇ ಹಾಕಿ ನೋಡ್ತಾ ಹೋಗಬೇಕು. ಈಗ +1 ಹಾಕಿದ್ರೆ 0 ಬರ್ಲಿಕ್ಕೆ ಸಾಧ್ಯತೆ ಇದೆಯಾ ಮಕ್ಕಳೇ? ನೋಡಿ, ಈ ಒಂದು ಘನ ಬಹುಪದೋಕ್ತಿಯಲ್ಲಿ ಎಲ್ಲವೂ ಕೂಡ ನೋಡಿ ಧನ ಚಿಹ್ನೆಯನ್ನು ಹೊಂದಿವೆ. ಎಲ್ಲ ಪದಗಳಿಗೂ ಕೂಡ ಪ್ಲಸ್ ಇದೆ ಅಲ್ವಾ? ಹಾಗಾಗಿ ಪುನಃ ಇದಕ್ಕೆ ನಾವು ಧನ ಬೆಲೆಗಳನ್ನೇ ಆದೇಶಿಸಿದ್ರೆ ಉತ್ತರ 0 ಬರ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ ಮಕ್ಕಳೇ. ನೋಡಿ, ಬೇಕಾದ್ರೆ ಈಗ 1ರ ಕ್ಯೂಬ್ ಪ್ಲಸ್ 13 ಇಂಟು 1ರ ಸ್ಕ್ವೇರ್ ಹೀಗೆ ಹಾಕ್ತಾ ಹೋದ್ರೆ ಅದರ ಮೌಲ್ಯ ಹೆಚ್ಚಾಗ್ತಾ ಹೋಗ್ತದೆಯೇ ವಿನಃ ಉತ್ತರ 0 ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಲೆಕ್ಕದಲ್ಲಿ ನಾನು ಹೇಳ್ತಾ ಇರೋದು. ಹಾಗಾಗಿ ನಾವೀಗ ಋಣ ಪೂರ್ಣಾಂಕಗಳನ್ನು ಆದೇಶಿಸೋಣ. ಫಸ್ಟಿಗೆ -1 ತಗೊಳ್ಳೋಣ. ಎಕ್ಸ್ ಸಮ -1 ಆದಾಗ ಈಗೇನು ಮಾಡಬೇಕು? ಕೊಟ್ಟಂತಹ ಘನ ಬಹುಪದೋಕ್ತಿಯಲ್ಲಿ ಎಕ್ಸ್ನ ಬದಲು -1 ಆದೇಶಿಸಬೇಕು. ಪಿ ಆಫ್ ಎಕ್ಸ್ ಇತ್ತು, ಪಿ ಆಫ್ -1 ಅಂತ ಬರೆದಿದ್ದೇವೆ. ಸಮ ಮುಂದೆ ಎಕ್ಸ್ ಇದ್ದಲ್ಲೆಲ್ಲ -1 ಬರ್ಕೊಂಡು ಹೋಗಿದ್ದೇವೆ ನೋಡಿ, ಸರಿ ಅಲ್ವಾ? ಇದರ ಬೆಲೆ ಎಷ್ಟಾಗ್ತದೆ ನೋಡೋಣ. -1ರ ಕ್ಯೂಬ್, -1 3 ಸಲ ಬರ್ಕೊಂಡು ಗುಣಿಸಬೇಕು, ಎಷ್ಟಾಗುತ್ತೆ? -1. ಆಮೇಲೆ -1ರ ವರ್ಗ ಎಷ್ಟು? 1. 1 ಗುಣಿಸು 13 13 ಆಗ್ತದೆ, ಪ್ಲಸ್ 13. ಇಲ್ಲಿ ಪ್ಲಸ್ ಇಂಟು ಮೈನಸ್ ಯಾವ ಚಿಹ್ನೆ ಆಗುತ್ತೆ? ಮೈನಸ್. 32 ಒಂದ್ಲಿ 32 ಪ್ಲಸ್ 20. ಈಗ ಕೂಡಿಸಿದರೆ ಎಷ್ಟಾಗತ್ತೆ ನೋಡಿ. ಪ್ಲಸ್ ಇರೋದನ್ನು ಒಟ್ಟಿಗೆ ಕೂಡಿಸ್ಕೊಳ್ಳೋಣ. 20 ಪ್ಲಸ್ 13 33 ಆಯಿತು. ಮತ್ತೆ -1 ಮೈನಸ್ 32 ಕೂಡಿಸಿದರೆ ಮೈನಸ್ 33 ಆಯಿತು. 33 ಮೈನಸ್ 33 ಎಷ್ಟು? 0 ಬಂತು.
ಹಾಗಾಗಿ ಪಿ ಆಫ್ -1 ಸಮ 0 ಅಂತ ಸಿಕ್ಕಿದೆ ನಮಗೆ. ಈಗ ಅಪವರ್ತನ ಪ್ರಮೇಯ ಅಂತ ಬಂದಿದೆ ಅಲ್ವಾ, ಅದನ್ನು ನೆನಪು ಮಾಡ್ಕೊಳ್ಳೋಣ. ಏನು ಹೇಳುತ್ತೆ ಅಪವರ್ತನ ಪ್ರಮೇಯ? ಪಿ ಆಫ್ ಎಕ್ಸ್ ಒಂದು ಬಹುಪದೋಕ್ತಿಯಾಗಿದ್ದು ಎ ಎಂಬುದು ಯಾವುದೇ ಒಂದು ವಾಸ್ತವ ಸಂಖ್ಯೆ ಆಗಿದ್ದರೆ ಆಗ ಪಿ ಆಫ್ ಎ ಸಮ 0 ಆದರೆ ಆಗ x minus AU P of X the ಅಪವರ್ತನವಾಗಿರುತ್ತದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಮಕ್ಕಳೇ. ನೋಡಿ, ಪಿ ಆಫ್ ಎಕ್ಸ್ ಎಂಬುದೊಂದು ಬಹುಪದೋಕ್ತಿ ಆದಾಗ ನೀವು ಎಕ್ಸ್ ಬದಲು ಯಾವುದೇ ವಾಸ್ತವ ಸಂಖ್ಯೆ ಎ ಯನ್ನು ಆದೇಶಿಸಿದಾಗ ಉತ್ತರ 0 ಬಂದರೆ ಆಗ ಎಕ್ಸ್ ಮೈನಸ್ ಎ ಎಂಬುದು ಪಿ ಆಫ್ ಎಕ್ಸ್ the ಅಪವರ್ತನ. ಇಲ್ಲಿ ಎ ಇದ್ರೆ ಇಲ್ಲಿ ಎಕ್ಸ್ ಮೈನಸ್ ಎ ಚಿಹ್ನೆ ಬದಲಾಗ್ತದೆ. ಅದೇ ರೀತಿ ನಮಗಿಲ್ಲಿ ನೋಡಿ ಪಿ ಆಫ್ -1 ಸಮ 0 ಅಂತ ಸಿಕ್ಕಿದೆ. ಆದ್ದರಿಂದ ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಪ್ಲಸ್ 1 ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ. ಕರೆಕ್ಟ್ ಅಲ್ವಾ? ಸರಿ, ಎಕ್ಸ್ ಪ್ಲಸ್ 1 ಇದು ಒಂದು ಅಪವರ್ತನ, ಈ ಬಹುಪದೋಕ್ತಿಯ ಒಂದು ಅಪವರ್ತನ ಎಕ್ಸ್ ಪ್ಲಸ್ 1 ಎಂಬುದು ಗೊತ್ತಾಯಿತು. ಮುಂದೆ ಹೇಗೆ ಮಾಡ್ಬೇಕು ಲೆಕ್ಕ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎಕ್ಸ್ ಘಾತ 3 ಪ್ಲಸ್ 13 ಎಕ್ಸ್ ವರ್ಗ ಪ್ಲಸ್ 32 ಎಕ್ಸ್ ಪ್ಲಸ್ 20 ಪ್ರಶ್ನೆಯನ್ನ ಬರ್ಕೊಂಡಿದ್ದೇವೆ. ಈಗಾಗಲೇ ನಮಗೆ ಗೊತ್ತಾಗಿದೆ ಎಕ್ಸ್ ಸಮ -1 ಆದಾಗ ಪಿ ಆಫ್ ಎಕ್ಸ್ ಸಮ 0 ಅಂತ ಸಿಕ್ಕಿದೆ. ಆದ್ದರಿಂದ ಎಕ್ಸ್ ಪ್ಲಸ್ 1 ಎಂಬುದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ. ಸರಿ ಅಲ್ವಾ? ಈಗ ಈ ಮಧ್ಯದ ಎರಡು ಪದಗಳನ್ನು ಹೇಗೆ ವಿಭಜಿಸಬೇಕು ಎನ್ನುವುದನ್ನು ಸುಲಭದಲ್ಲಿ ನೋಡೋಣ ಮಕ್ಕಳೇ. ನೋಡಿ, ಫಸ್ಟಿಗೆ ಏನು ಮಾಡಬೇಕಂದ್ರೆ ಈ ಬಹುಪದೋಕ್ತಿಯ ಎಲ್ಲ ಸಹಗುಣಕಗಳನ್ನ ಬರಿತಾ ಹೋಗಬೇಕು. ಎಕ್ಸ್ ಕ್ಯೂಬ್ ಇದರ ಸಹಗುಣಕ 1 ಇದೆ, ಎಕ್ಸ್ ಸ್ಕ್ವೇರ್ ಇದರ ಸಹಗುಣಕ 13 ಇದೆ. ಹೀಗೆ ಸಹಗುಣಕಗಳನ್ನೆಲ್ಲ ಬರ್ಕೊಂಡು ಹೋಗಬೇಕು. ಆಮೇಲೆ ಈ ರೀತಿ ಗೆರೆ ಹಾಕ್ಕೊಂಡು ಈಗ 0 ಆಗಬೇಕಾದ್ರೆ ಪಿ ಆಫ್ ಎಕ್ಸ್ 0 ಆಗಬೇಕಾದ್ರೆ ಎಕ್ಸ್ ಎಷ್ಟನ್ನು ಆದೇಶಿಸಿದ್ದೇವೆ? -1. ಅದನ್ನು ಇಲ್ಲಿ ಬರ್ಕೊಳ್ಳೋಣ, -1. ಈಗ ಮೇಲೆ ಸ್ಟಾರ್ಟಿಂಗಲ್ಲಿ ಒಂದಿದೆ ಅಲ್ವಾ, ಅದನ್ನೇ ನೇರವಾಗಿ ಕೆಳಗೆ ಬರ್ಕೊಳ್ಳೋಣ. ಸರಿಯಾಗಿ ಗಮನಿಸ್ಕೊಳ್ಳಿ ಮಕ್ಕಳೇ, ಇವೆರಡನ್ನ ಗುಣಿಸ್ಬೇಕೀಗ. 1 ಇಂಟು -1 ಎಷ್ಟಾಗ್ತದೆ ಉತ್ತರ? -1 ಆಗ್ತದೆ. ಅದನ್ನ ಈ 13ರ ಕೆಳಗೆ ಬರಿಬೇಕು.
ಮತ್ತೆ ಇದೆರಡನ್ನ ಕೂಡಿಸೋಣ. 13 ಮೈನಸ್ 1 ಎಷ್ಟು? 12. ಪುನಃ ನೋಡಿ, ಇವೆರಡನ್ನ ಗುಣಿಸಬೇಕು. ನೆಕ್ಸ್ಟ್ ನಂಬರ್ನ ಕೆಳಗೆ 32ರ ಕೆಳಗೆ ಬರಿಬೇಕು. ಗುಣಿಸುವಾಗ ಚಿಹ್ನೆಯನ್ನು ಕರೆಕ್ಟಾಗಿ ನೋಡಿ. ಮೈನಸ್ ಇಂಟು ಪ್ಲಸ್ ಮೈನಸ್, 12 ಒಂದ್ಲಿ 12, ಅದನ್ನು 32ರ ಕೆಳಗೆ ಬರೆಯೋಣ. ಮೈನಸ್ 12 ಆಯಿತು. ಪುನಃ ಇವೆರಡನ್ನ ಕೂಡಿಸೋಣ. 32 ಮೈನಸ್ 12 ಎಷ್ಟು ಉತ್ತರ? 20. ಹಾಗೇನೆ ಮೈನಸ್ 1 ಗುಣಿಸು 20 ಮೈನಸ್ 20, 20 ಮೈನಸ್ 20 ಮಾಡಿದರೆ 0 ಬರುತ್ತೆ. ನೀವು ಸರಿಯಾಗಿ ಲೆಕ್ಕಾಚಾರ ಮಾಡಿದ್ದಿದ್ರೆ ಯಾವಾಗಲೂ ನಿಮಗಿಲ್ಲಿ ಉತ್ತರ 0 ಸಿಗತ್ತೆ ಲಾಸ್ಟಲ್ಲಿ. ಇಲ್ಲಿ ಉತ್ತರ 0 ಬರದಿದ್ದರೆ ನೀವೆಲ್ಲೋ ಲೆಕ್ಕಾಚಾರ ತಪ್ಪಿದ್ದೀರಿ ಅಂತ ಅರ್ಥ ಮಕ್ಕಳೇ. ಇದಿಷ್ಟು ಮಾಡ್ಲಿಕ್ಕೆ ಗೊತ್ತಾಯ್ತಲ್ಲ? ಈಗ ಆದ್ದರಿಂದ ನಮಗೆ ಕೊಟ್ಟಂತಹ ಘನ ಬಹುಪದೋಕ್ತಿಯನ್ನು ಬರೆದುಕೊಂಡಿದ್ದೇನೆ. ಸಮ ಮುಂದೆ ಹೇಗೆ ಮಾಡಬೇಕು ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಆ್ಯರೋ ಮಾರ್ಕ್ ಹಾಕಿದ್ದನ್ನು ಗಮನಿಸ್ಕೊಳ್ಳಿ ಮಕ್ಕಳೇ. ಆಮೇಲೆ ಇನ್ನೊಂದು ಬರೆದಿದ್ದೇನೆ, ಚಿಹ್ನೆ ಬದಲಾಯಿಸಿ ಅಂತ. ಅದೇನು ಅಂತ ನೋಡೋಣ. ಹಾಗೇನೆ ಇಲ್ಲಿ x cube x square x ಅಂತ ಬರೆದಿದ್ದೇನೆ. ಈಗ ಹೇಗೆ ಮಾಡಬೇಕು ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ನಮ್ಮ ಆ್ಯರೋ ಮಾರ್ಕ್ ಇಲ್ಲಿಂದ ಸ್ಟಾರ್ಟ್ ಆಗಿದೆಯಲ್ಲ, ಇಲ್ಲಿಂದ ಹೀಗೆ ಹೀಗೆ ಆ್ಯರೋ ಮಾರ್ಕ್ ಹೋದ ಹಾಗೆ ಸಂಖ್ಯೆಗಳನ್ನ ಬರೀಬೇಕು. ಹಾಗೂ ಈ ಸಂಖ್ಯೆಯ ಜೊತೆಗೆ ಈ ಸಾಲಿನಲ್ಲಿ ಎಕ್ಸ್ ಕ್ಯೂಬ್ ಬರಿಬೇಕು, ಎರಡನೇ ಸಾಲಿನ ಸಂಖ್ಯೆಗಳ ಜೊತೆಗೆ ಎಕ್ಸ್ ಸ್ಕ್ವೇರ್ ಬರಿಬೇಕು, ಮೂರನೇ ಸಾಲಿನ ಸಂಖ್ಯೆಗಳ ಜೊತೆಗೆ ಎಕ್ಸ್ ಬರಿಬೇಕು. ಹಾಗೂ ಇಲ್ಲಿ ಎದುರು ಚಿಹ್ನೆಯನ್ನ ಬದಲಾಯಿಸಬೇಕು. ಒಮ್ಮೆ ಒಂದು ಲೆಕ್ಕ ಮಾಡುವಾಗ ಕರೆಕ್ಟಾಗಿ ನೋಡ್ಕೊಂಡ್ರೆ ಅರ್ಥ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು ಎಕ್ಸ್ ಕ್ಯೂಬ್ ಅಲ್ವಾ, ಒಂದು ಎಕ್ಸ್ ಕ್ಯೂಬ್ ಅಂದ್ರು ಒಂದೇ, ಬರೀ ಎಕ್ಸ್ ಕ್ಯೂಬ್ ಅಂದ್ರು ಒಂದೇ. ನೆಕ್ಸ್ಟ್ ಇಲ್ಲಿಂದ ಎಲ್ಲಿ ಹೋಗ್ಬೇಕು? ಹೀಗೆ ಹೋಗಬೇಕು. ಈ ಲೈನಲ್ಲಿ ಚಿಹ್ನೆ ಬದಲಾಯಿಸಬೇಕು. ಹಾಗಾದ್ರೆ ಮೈನಸ್ ಒಂದಿದ್ದು ಏನಾಗ್ತದೆ? ಪ್ಲಸ್ ಒಂದು, ಅದರ ಜೊತೆ ಏನು ಬರಿಬೇಕು? ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಎಕ್ಸ್ ಸ್ಕ್ವೇರ್ ಆಯಿತು. ಅಲ್ಲಿಂದ ಕೆಳಗೆ ಬಂದ್ರೆ ಇಲ್ಲಿ ಏನು ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಅಂತ ಅರ್ಥ ಅಲ್ವಾ? ಪ್ಲಸ್ 12 ಎಕ್ಸ್ ಸ್ಕ್ವೇರ್. ಅದಾದ ನಂತರ ನೋಡಿ ಇಲ್ಲಿ ಮೈನಸ್ 12 ಅಂತಿದೆ, ಚಿಹ್ನೆ ಬದಲಾಯಿಸ್ಬೇಕು. ಇಲ್ಲಿ ಪ್ಲಸ್ 12 ಆಗ್ತದೆ. ಪ್ಲಸ್ 12 ಅದರೊಟ್ಟಿಗೆ ಯಾವ್ದು ಬರಿಬೇಕು? ಎಕ್ಸ್ ಬರಿಬೇಕು. ಪ್ಲಸ್ 12 ಎಕ್ಸ್. ಹಾಗೇನೆ ಅಲ್ಲಿಂದ ಕೆಳಕ್ಕೆ ಬಂದ್ರೆ ಪ್ಲಸ್ 20 ಎಕ್ಸ್. ಹಾಗೆ ನೆಕ್ಸ್ಟ್ ಮೈನಸ್ 20 ಅಂತಿದೆ, ಈ ಲೈನಲ್ಲಿ ಚಿಹ್ನೆ ಬದಲಾಯಿಸಬೇಕು, ಪ್ಲಸ್ 20 ಆಗುತ್ತೆ.
ಈಗ ಸರಿಯಾಗಿ ಗಮನಿಸಿ ನೋಡಿ ಮಕ್ಕಳೇ, ಎಕ್ಸ್ ಕ್ಯೂಬ್ ಮೊದಲ ಪದ ಎಕ್ಸ್ ಕ್ಯೂಬೇ ಇದೆ, ಕೊನೆಯ ಪದ ಪ್ಲಸ್ 20, ಇಲ್ಲಿಯೂ ಪ್ಲಸ್ 20 ಇದೆ. ಈ ಮಧ್ಯದ ಎರಡು ಪದಗಳನ್ನ ನಾವು ವಿಭಜಿಸಿ ಬರೆದಿದ್ದೇವೆ. ನೋಡಿ, ಆಯಾ ಬಣ್ಣಗಳಲ್ಲಿ ಆಯಾ ಪದಗಳನ್ನ ತೋರಿಸಿದ್ದೇನೆ ನಾನು. ಪ್ಲಸ್ 13 ಎಕ್ಸ್ ವರ್ಗವನ್ನು ನಾವು ಹೇಗೆ ಬರೆದಾಗಾಯ್ತು? ಪ್ಲಸ್ 1 ಎಕ್ಸ್ ವರ್ಗ ಪ್ಲಸ್ 12 ಎಕ್ಸ್ ವರ್ಗ ಅಂತ ಬರೆದಿದ್ದೇವೆ. ಹಾಗೆ 32 ಎಕ್ಸ್ ಬದಲು 12 ಎಕ್ಸ್ ಪ್ಲಸ್ 20 ಎಕ್ಸ್. ಕರೆಕ್ಟಾಗಿ ಮಧ್ಯದ ಎರಡು ಪದಗಳನ್ನು ವಿಭಜಿಸಿದ್ದೇವೆ. ಈಗ ನಿಮಗೆ ಈ ಮಧ್ಯದಲ್ಲಿರುವ ಎರಡು ಪದಗಳನ್ನು ವಿಭಜಿಸುವುದು ಹೇಗೆ ಅಂತ ಸ್ವಲ್ಪ ಗೊತ್ತಾಗಿರ್ಬೋದು ಮಕ್ಕಳು. ನೆಕ್ಸ್ಟ್ ಸ್ಟೆಪ್ ಏನು? ಇದನ್ನೆಲ್ಲ ಎರಡೆರಡು ಪದಗಳ ಗುಂಪು ಮಾಡೋಣ. ಈಗ ಮೊದಲ ಗುಂಪು ನೋಡಿ, ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನವನ್ನು ಹೊರತೆಗಿಬೇಕು. ಯಾವುದು ಸಾಮಾನ್ಯ? ಎಕ್ಸ್ ವರ್ಗ ಸಾಮಾನ್ಯ. ಎಕ್ಸ್ ಕ್ಯೂಬ್ ಅಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನು ಹೊರಗೆ ತಗೊಂಡ್ರೆ ಉಳಿದದ್ದೇನು? ಎಕ್ಸ್ ಆಯ್ತು. ಪ್ಲಸ್ ಒಂದು ಎಕ್ಸ್ ವರ್ಗ ಇದೆ, ಅದರಲ್ಲಿ ಎಕ್ಸ್ ವರ್ಗ ಹೊರಗೆ ಬರೆದಿದ್ದೇವೆ, ಉಳಿದದ್ದು 1. ಪ್ಲಸ್ ಇದೇ ರೀತಿ ಈ ಎರಡು ಪದಗಳಲ್ಲಿ ಕಾಮನ್ ಸಾಮಾನ್ಯ ಎಷ್ಟು ಮಕ್ಕಳೇ? 12 ಎಕ್ಸ್. ಅದನ್ನು ಹೊರಗೆ ತಗೊಂಡ್ರೆ ಪುನಃ ಬ್ರ್ಯಾಕೆಟ್ ಅಲ್ಲಿ ಏನು ಉಳಿತು? ಎಕ್ಸ್ ಪ್ಲಸ್ 1 ಉಳಿತು. ಕೊನೆಯ ಎರಡು ಪದಗಳಲ್ಲಿ ಕಾಮನ್ ಕಾಣ್ತಾ ಇದೆಯಲ್ವಾ? 20, ಉಳಿದದ್ದು ಎಕ್ಸ್ ಪ್ಲಸ್ 1. ಈಗ ನೋಡಿ, ಇಲ್ಲಿ ಮೂರೂ ಕಡೆ ಬ್ರ್ಯಾಕೆಟ್ ಅಲ್ಲಿ ಏನಿದೆ? ಎಕ್ಸ್ ಪ್ಲಸ್ 1 ಅಂತ ಸಿಕ್ಕಿದೆ. ನೋಡಿ, ಇದೊಂದು ಅಪವರ್ತನ ಅಂತ ನಮ್ಗೆ ಈಗಾಗಲೇ ಗೊತ್ತಾಗಿತ್ತು, ಪುನಃ ಅದೇ ಕಾಮನ್ ಆಗಿ ಸಿಕ್ಕಿದೆ ಇಲ್ಲಿ. ಈಗ ಏನು ಉಳಿತು? ಇಲ್ಲಿ ಎಕ್ಸ್ ಪ್ಲಸ್ 1 ಹೊರಗೆ ಬರೆದ್ರೆ ಎಕ್ಸ್ ಸ್ಕ್ವೇರ್ ಉಳಿತು. ಇಲ್ಲಿ ಎಕ್ಸ್ ಪ್ಲಸ್ 1 ಆಲ್ರೆಡಿ ಬರೆದಾಗಿದೆ, ಉಳಿದದ್ದೇನು? ಪ್ಲಸ್ 12 ಎಕ್ಸ್, ಹಾಗೆ ಕೊನೆಯಲ್ಲಿ ಉಳಿದದ್ದು 20. ಈಗ ನೋಡಿ ಮಕ್ಕಳೇ, ಇದು ವರ್ಗ ಬಹುಪದೋಕ್ತಿ. ಈ ವರ್ಗ ಬಹುಪದೋಕ್ತಿಯನ್ನ ಮಧ್ಯಪದ ವಿಭಜಿಸಿ ಅಪವರ್ತಿಸುವುದನ್ನ ಈಗಾಗಲೇ ನೀವು ಕಲ್ತಿದ್ದೀರಿ, ಅದನ್ನ ಮಾಡಿಬಿಡೋಣ. ಈಗ ನೋಡಿ, ಎಕ್ಸ್ ವರ್ಗ ಪ್ಲಸ್ 12 ಎಕ್ಸ್ ಪ್ಲಸ್ 20 ಅಂದ್ರೆ ಗುಣಲಬ್ಧ 20 ಬರಬೇಕು, ಕೂಡಿಸಿದಾಗ 12 ಬರಬೇಕು. ಹೇಗೆ? ತುಂಬಾ ಎಕ್ಸ್ಪರ್ಟ್ ಆಗಿದ್ದೀರಿ ಈಗ ನೀವು, ಕಲ್ತು ಮಾಡ್ಬೋದಲ್ವಾ? 10 2 20, 10 ಪ್ಲಸ್ 2 12. ಹಾಗಾಗಿ ಇದನ್ನು ಹೇಗೆ ಬರೆಯೋಣ? ಎಕ್ಸ್ ವರ್ಗ ಪ್ಲಸ್ 10 ಎಕ್ಸ್ ಪ್ಲಸ್ 2 ಎಕ್ಸ್ ಪ್ಲಸ್ 20. ಪುನಃ ಎರಡೆರಡು ಪದಗಳ ಗುಂಪು ಮಾಡಿ ಕಾಮನ್ ತಗೊಳ್ತಾ ಇದ್ದೇವೆ. ಮೊದಲ ಎರಡು ಪದಗಳು ಇವೆರಡರಲ್ಲಿ ನೋಡಿ ಕಾಮನ್ ಎಕ್ಸ್, ಸಾಮಾನ್ಯ ಅಪವರ್ತನ ಎಕ್ಸ್ ಹೊರಗೆ ತಗೊಂಡಿದ್ದೇವೆ. ಇಲ್ಲಿ ಎಕ್ಸ್ ಉಳಿತು, ಹಾಗೆ ಎರಡನೇ ಪದದಲ್ಲಿ 10 ಉಳಿತು ಕಾಮನ್.
ಪ್ಲಸ್ ಇಲ್ಲಿ ಕಾಮನ್ 2 ಎಕ್ಸ್ ಪ್ಲಸ್ 10. ಪುನಃ ಎರಡೂ ಕಡೆ ಬ್ರ್ಯಾಕೆಟಲ್ಲಿ ಎಕ್ಸ್ ಪ್ಲಸ್ 10 ಇದೆ, ಅದನ್ನು ಫಸ್ಟ್ ಬರ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಎಕ್ಸ್ ಉಳಿತು, ಹಾಗೆ ಈ ಕಡೆ 2 ಉಳಿತು, ಪ್ಲಸ್ 2 ಉಳಿತು. ಆದ್ದರಿಂದ ಇಲ್ಲಿ ಎಕ್ಸ್ ವರ್ಗ ಪ್ಲಸ್ 12 ಎಕ್ಸ್ ಪ್ಲಸ್ 20ರ ಬದಲು ನಾವೇನು ಬರಿಬಹುದು? ಎಕ್ಸ್ ಪ್ಲಸ್ 10 ಇಂಟು ಎಕ್ಸ್ ಪ್ಲಸ್ 2 ಅಂತ ಬರಿಬಹುದು. ಆದ್ದರಿಂದ ನಮಗೆ ಕೊಟ್ಟಂತಹ ಘನ ಬಹುಪದೋಕ್ತಿ ಸಮ x plus 1 into x plus 10 into x plus 2. ಈ ರೀತಿಯಾಗಿ ನಾವು ಘನ ಬಹುಪದೋಕ್ತಿಯನ್ನು ಅಪವರ್ತಿಸಿದ್ದೇವೆ. ಮಕ್ಕಳೇ, ಸ್ಟಾರ್ಟಿಂಗಲ್ಲಿ ನಿಮಗೆ ಇದನ್ನು ನೋಡುವಾಗ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಆದರೆ ಒಂದೆರಡು ಲೆಕ್ಕಗಳನ್ನು ಮಾಡುವಾಗ ತುಂಬ ಈಸಿಯಾಗಿ ನೀವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಪ್ರಾಕ್ಟೀಸ್ ಆಗ್ತದೆ. ಏನು ಗೊತ್ತಾ, ಯಾವುದಾದ್ರೂ ಒಂದು ಹೊಸ ಪ್ಲೇಸಿಗೆ ನೀವು ಹೋಗುವಾಗ ದಾರಿ ಸ್ವಲ್ಪ ದೂರ ಅಂತ ಅನ್ನಿಸ್ತದೆ. ಆದರೆ ವಾಪಸ್ ನೀವು ಅದೇ ದಾರಿಯಲ್ಲಿ ಬಂದರೆ ಆಗ ಹೋಗಿರುವಾಗ ಎಷ್ಟು ದೂರ ಇದೆಯೋ ಅದಕ್ಕಿಂತ ಸ್ವಲ್ಪ ಹತ್ತಿರ ಅಂತ ಬರುವಾಗ ಫೀಲ್ ಆಗ್ತದೆ, ಹೌದಲ್ಲೋ? ಹಾಗೇನೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದ ಹಾಗೆ ನಿಮ್ಗೆ ಈ ಲೆಕ್ಕ ಸುಲಭ ಆಗ್ತದೆ. ಆದರೆ ಮಕ್ಕಳೇ, ಮಧ್ಯಪದ ವಿಭಜಿಸದೆ, ಮಧ್ಯದಲ್ಲಿರುವ ಎರಡು ಪದಗಳನ್ನು ವಿಭಜಿಸದೆ ನಾವು ನೋಡಿ ಡೈರೆಕ್ಟಾಗಿ ಈ ಸ್ಟೆಪ್ಪನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಘನ ಬಹುಪದೋಕ್ತಿಯನ್ನು ಅಪವರ್ತಿಸುವಾಗ ಈ ಮೊದಲಿನ ಎರಡು ಸ್ಟೆಪ್ ಬಿಟ್ಟು ಡೈರೆಕ್ಟಾಗಿ ಈ ಮೂರನೇ ಸ್ಟೆಪ್ಪಿಗೆ ಮಾಡಬಹುದು ಈಸಿಯಾಗಿ. ಹೇಗೆ ಅಂತ ನೋಡೋಣವಾ? ಸರಿ ನೋಡಿ, ಕೊಟ್ಟಂತಹ ಪ್ರಶ್ನೆಯನ್ನು ಪಿ ಆಫ್ ಎಕ್ಸ್ ಅಂತ ಬರ್ಕೊಂಡಿದ್ದೇನೆ. ಈಗಾಗಲೇ ನಾವು ನೋಡಿದ್ದೇವೆ ಎಕ್ಸ್ ಸಮ -1 ಆದಾಗ ಪಿ ಆಫ್ ಎಕ್ಸ್ ಸಮ 0 ಅಂತ ಬಂದಿದೆ ನಮಗೆ. ಆದ್ದರಿಂದ ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಪ್ಲಸ್ 1 ಇದು ಪಿ ಆಫ್ ಎಕ್ಸ್ನ ಒಂದು ಅಪವರ್ತನವಾಗಿದೆ. ಈಗ ನಮ್ಮ ಘನಬಹುಪದೋಕ್ತಿಯ ಸಹಗುಣಕಗಳನ್ನು ಬರ್ಕೊಳ್ಳೋಣ. ಈ ರೀತಿ ಗೆರೆ ಹಾಕೋಣ. ನಮಗೆ 0 ಬರಬೇಕಾದ್ರೆ ನಾವು ಎಕ್ಸ್ ಬದಲು ಎಷ್ಟು ಆದೇಶಿಸಿದ್ದೇವೆ? -1, ಅದನ್ನಿಲ್ಲಿ ಬರ್ಕೊಳ್ಳೋಣ. ಈಗ ಸ್ಟಾರ್ಟಿಂಗಲ್ಲಿ ಒಂದಿದೆ, ಅದೇ ನಂಬರ್ನ ಕೆಳಗೆ ಬರ್ಕೊಳ್ಳೋಣ. ಈ ಹಿಂದೆ ಮಾಡಿದ ಹಾಗೆ ಇವೆರಡನ್ನ ಗುಣಿಸೋಣ. ಉತ್ತರ -1, 13ರ ಕೆಳಗೆ ಬರೆಯೋಣ. ಕೂಡಿಸುವಾಗ 12 ಆಯಿತು. ಪುನಃ -1 12ನ್ನು ಗುಣಿಸಿದರೆ -12 ಆಯಿತು. 32 ಮೈನಸ್ 12 ಅಂದರೆ 20 ಆಯಿತು. -1 ಗುಣಿಸು 20 -20, ಕೂಡಿಸಿದರೆ 0. ಮತ್ತು ಇದೇನು ನಿಮಗೆ ಕಷ್ಟ ಇಲ್ಲ.
ಈಗ ನೋಡಿ, ತುಂಬ ಈಸಿಯಾಗಿ ಹೇಳ್ಕೊಡ್ತೇನೆ. ಆದ್ದರಿಂದ ಕೊಟ್ಟಂತಹ ಪ್ರಶ್ನೆಯನ್ನು ಬರ್ಕೊಂಡು ಸಮ. ಈಗ ನೋಡಿ, ಡೈರೆಕ್ಟಾಗಿ ನಾವು ಮೂರನೇ ಸ್ಟೆಪ್ಪಿಗೆ ಹೋಗ್ತಾ ಇದ್ದೇವೆ. ಎಕ್ಸ್ ಪ್ಲಸ್ 1 ಇದೊಂದು ಅಪವರ್ತನ ಅಂತ ಇಲ್ಲಿ ನಮಗೆ ಸಿಕ್ಕಿದೆ ಅಲ್ವಾ, ಅದನ್ನೇ ಇಲ್ಲಿ ಬರ್ತಿದ್ದೇನೆ. ಎಕ್ಸ್ ಪ್ಲಸ್ 1 ಒಂದು ಅಪವರ್ತನವಾಗಿದೆ, ಅದನ್ನು ಫಸ್ಟ್ ಬರ್ಕೊಳ್ಳೋದು. ಆಮೇಲೆ ಮಕ್ಕಳೇ, ಇಲ್ಲಿ ಕೆಳಗೆ 3 ನಂಬರ್ಸ್ ನಮಗೆ ಸಿಕ್ಕಿದೆ ಅಲ್ವಾ. ಈಗ ಎಕ್ಸ್ ಘಾತ 3 ಅಂತಿತ್ತು, ಅದರ ಘಾತವನ್ನು ಒಂದು ಕಡಿಮೆ ಮಾಡಿ ಈ ಒಂದರ ಪಕ್ಕ ಎಕ್ಸ್ ಸ್ಕ್ವೇರ್ ಬರಿಬೇಕು, 12ರ ಪಕ್ಕ ಎಕ್ಸ್ ಬರಿಬೇಕು, ಮತ್ತೆದು ನಂಬರ್. ಹಾಗಾದ್ರೆ ಎಕ್ಸ್ ಪ್ಲಸ್ 1 ಇಂಟು 1 ಎಕ್ಸ್ ಸ್ಕ್ವೇರ್ ಅಥವಾ ಬರೀ ಎಕ್ಸ್ ಸ್ಕ್ವೇರ್. ಆಮೇಲೆ ಇಲ್ಲಿ ಏನು ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಅಂತ ಅರ್ಥ ಅಲ್ವಾ. ಪ್ಲಸ್ 12 ಎಕ್ಸ್ ಪ್ಲಸ್ 20. ನೋಡಿ, ಡೈರೆಕ್ಟಾಗಿ ಸಿಕ್ಕೇ ಬಿಡ್ತು, ಎಷ್ಟು ಸುಲಭ ನೋಡಿ. ಈಗ ನಮಗೆ ಎಕ್ಸ್ ವರ್ಗ ಪ್ಲಸ್ 12 ಎಕ್ಸ್ ಪ್ಲಸ್ 20 ಮಧ್ಯಪದ ಹೊಡೆದ ಅಪವರ್ತಿಸಲಿಕ್ಕೆ ಗೊತ್ತಾಗಿದೆ. ನಾನು ಇದನ್ನು ಪುನಃ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಯಾಕೆಂದರೆ ಈಗಾಗಲೇ ನಾವು ಅದನ್ನು ನೋಡಿದೆವು ಒಂದು ಬಾರಿ. ಹಾಗೆ ಮಧ್ಯಪದ ಹೊಡೆದ ಅಪವರ್ತಿಸಿದಾಗ ನಮಗೆ ಎಷ್ಟು ಸಿಗ್ತದೆ? ಎಕ್ಸ್ ಪ್ಲಸ್ 10 ಇಂಟು ಎಕ್ಸ್ ಪ್ಲಸ್ 2 ಅಂತ ಸಿಗುತ್ತೆ. ಹಾಗಾಗಿ ಇಲ್ಲಿ ಎಕ್ಸ್ ಪ್ಲಸ್ 1 ಬರೆದು ಈ ವರ್ಗ ಬಹುಪದೋಕ್ತಿಯ ಬದಲು ಏನು ಬರೆಯೋಣ? ಎಕ್ಸ್ ಪ್ಲಸ್ 10 ಇಂಟು ಎಕ್ಸ್ ಪ್ಲಸ್ 2. ಸರಿಯಲ್ಲ ಮಕ್ಕಳೇ? ನೋಡಿ, ಈ ರೀತಿ ತುಂಬ ಸುಲಭವಾಗಿ ನಾವು ಘನ ಬಹುಪದೋಕ್ತಿಯನ್ನು ಅಪವರ್ತಿಸಬಹುದು. ಮಧ್ಯಪದ ವಿಭಜಿಸುವ ಸ್ಟೆಪ್ಸ್ ಬೇಕು ಅಂದರೂ ನೀವು ಮಾಡ್ಬೋದು. ಮಧ್ಯಪದ ವಿಭಜಿಸುವ ಸ್ಟೆಪ್ಸನ್ನು ಬಿಟ್ಟು ಡೈರೆಕ್ಟಾಗಿ ಈಸಿಯಾಗಿ ಮಾಡೋಣ ಅಂದರೆ ಈ ಮೆಥಡನ್ನು ಫಾಲೋ ಅಪ್ ಮಾಡಬಹುದು ಮಕ್ಕಳು. ಇನ್ನು ಒಂದೇ ಒಂದು ಲೆಕ್ಕ ಮಾಡಿ ನೋಡ್ಬಿಡೋಣ. X cube minus 10x square minus x plus 10. ಸರಿ ಮಕ್ಕಳು, ಈಗ ನಿಮಗೆ ಹೇಗೆ ಅಂತ ಗೊತ್ತಾಗಿದೆಯಲ್ಲ. ಫಸ್ಟ್ ಏನು ಮಾಡಬೇಕು? 10ರ ಅಪವರ್ತನಗಳನ್ನ ಬರ್ಕೋಬೇಕು. ಯಾವುದೆಲ್ಲ 10ರ ಅಪವರ್ತನಗಳು? 1, 2, 5, 10. ಇಲ್ಲಿ ಮೈನಸ್ ಚಿಹ್ನೆ ಕೂಡ ಹಾಕುವ ಅಗತ್ಯ ಇದೆ ಅಲ್ವಾ? ಹಾಗಾಗಿ ನಾವೇನು ಮಾಡೋಣ? 10ರ ಅಪವರ್ತನಗಳು ಅಂತಂದ್ರೆ plus or minus 1, plus or minus 2, plus or minus 5, plus or minus 10 ಅಂತ ಬರ್ಕೊಳ್ಳೋಣ. ಈಗ ಕೊಟ್ಟಂತಹ ಬಹುಪದೋಕ್ತಿಯನ್ನ ಪಿ ಆಫ್ ಎಕ್ಸ್ ಅಂತ ಬರ್ಕೊಳ್ಳೋಣ. ಒಂದೊಂದೇ ಬೆಲೆ ಆದೇಶಿಸ್ತಾ ಹೋಗೋಣ 0 ಬರುವವರೆಗೆ. ಫಸ್ಟಿಗೆ ಯಾವ್ದು ಹಾಕೋಣ? ಪ್ಲಸ್ 1 ಹಾಕೋಣ ಅಲ್ವಾ? ಎಕ್ಸ್ ಸಮ 1 ಆದಾಗ ನೋಡಿ, ಈಗ ಎಕ್ಸ್ ಬದಲು 1 ಬರೀತಾ ಹೋಗಿದ್ದೇವೆ. 1ರ ಘಾತ 3 ಅಂದರೆ 1, ಮೈನಸ್ 10 ಇಂಟು 1ರ ವರ್ಗ ಅಂದರೆ ಮೈನಸ್ 10, ಮೈನಸ್ 1 ಪ್ಲಸ್ 10. ಕೂಡಿಸೋಣ, ಏನಾಯಿತು? 1 ಮೈನಸ್ 1 ಕ್ಯಾನ್ಸಲ್ ಆಯಿತು, ಮೈನಸ್ 10 10 ಕ್ಯಾನ್ಸಲ್ ಆಯಿತು, 0 ಬಂದ್ಬಿಡ್ತು.
ಒಂದು ವೇಳೆ 0 ಬಾರದಿದ್ರೆ ಏನು ಮಾಡಬೇಕು? -1 ಹಾಕಿ ನೋಡಬೇಕು, +2 ಹಾಕಿ ನೋಡಬೇಕು. ಹೀಗೆ 0 ಬರುವವರೆಗೆ ನಾವು ಬೇರೆ ಬೇರೆ ಬೆಲೆಗಳನ್ನು ಆದೇಶಿಸಬೇಕಾಗ್ತದೆ. ನಮಗಿಲ್ಲಿ ಸ್ಟಾರ್ಟಿಂಗಲ್ಲಿಯೇ 1 ಆದೇಶಿಸೋಕೆ 0 ಸಿಕ್ಕಿದೆ. ಹಾಗಾಗಿ ಪುನಃ ಅಪವರ್ತನ ಪ್ರಮೇಯವನ್ನು ನೆನಪು ಮಾಡಿಕೊಳ್ಳಿ. ಅಪವರ್ತನ ಪ್ರಮೇಯದ ಪ್ರಕಾರ ಏನಾಗ್ತದೆ? ಇಲ್ಲಿ ಪಿ ಆಫ್ 1 ಸಮ 0 ಆಗಿದೆ. ಆದ್ದರಿಂದ x - 1 ಎಂಬುದು ನಮ್ಮ ದತ್ತ ಬಹುಪದೋಕ್ತಿಯ ಅಪವರ್ತನವಾಗಿದೆ. ಈಗ ನೆಕ್ಸ್ಟ್ ಏನು ಮಾಡೋದು? ಎಕ್ಸ್ ಸಮ 1 ಆದಾಗ ಪಿ ಆಫ್ ಎಕ್ಸ್ 0 ಆಗಿದೆ. ಈಗ ಏನು ಮಾಡೋಣ? ನಮ್ಮ ಬಹುಪದೋಕ್ತಿಯ ಸಹಗುಣಕಗಳನ್ನೆಲ್ಲ ಬರ್ಕೊಂಡಿದ್ದೇವೆ ನೋಡಿ. 1, -10, -1, 10 ಬರ್ಕೊಂಡಿದ್ದೇವೆ. ಈ ರೀತಿ ಗೆರೆ ಹಾಕ್ಕೊಂಡು ಎಕ್ಸ್ ಎಷ್ಟು ಆದಾಗ? 1 ಆದಾಗ ಅಲ್ವಾ, ಅದನ್ನೇ ಇಲ್ಲಿ ಬರಿಬೇಕು. 1 ಬರೆದಿದ್ದೇವೆ. ಈ ಒಂದನ್ನು ಡೈರೆಕ್ಟಾಗಿ ಕೆಳಕ್ಕೆ ಬರಿಬೇಕು. 1 ಒಂದ್ಲೇ 1, -10 ಪ್ಲಸ್ 1 ಎಷ್ಟು? -9. ಪುನಃ -9 ಇಂಟು 1 ಎಷ್ಟು? -9. -1 -9 ಕೂಡಿಸಿದರೆ -10. -10 ಗುಣಿಸು 1 -10, 10 -10 ಅಂದರೆ 0. ಕೊನೆಗೆ 0 ಬಂದಿದೆ. ನಮ್ಮ ಲೆಕ್ಕಾಚಾರ ಕರೆಕ್ಟ್ ಆಗಿದೆ. ಈಗ ನಮ್ಮ ಕೊಟ್ಟಂತಹ ಬಹುಪದೋಕ್ತಿ ಸಮ ಏನು ಮಾಡಬೇಕು ನೆನಪು ಮಾಡ್ಕೊಳ್ಳಿ. ನೋಡಿ, ಆ್ಯರೋ ಮಾರ್ಕ್ ಹಾಕ್ತಾ ಇದ್ದೇನೆ ವಾಪಸ್. ಹಾಗೂ ಮೇಲಿನ ಲೈನಲ್ಲಿ ಏನು ಮಾಡಬೇಕು? ಚಿಹ್ನೆಯನ್ನು ಬದಲಾಯಿಸಬೇಕು. X cube, x square, x. ಸರಿ, ಈಗ ಹೇಗಾಗ್ತದೆ ನೋಡಿ, 1 ಎಕ್ಸ್ ಕ್ಯೂಬ್ ಅಥವಾ ಎಕ್ಸ್ ಕ್ಯೂಬ್. ನೆಕ್ಸ್ಟ್ ಇಲ್ಲಿ ಹೋಗಬೇಕು, ಚಿಹ್ನೆ ಬದಲಾಗಬೇಕು. ಇಲ್ಲಿ +1 ಇದೆ, ಏನಾಗಬೇಕು? -1, ಅದರ ಜೊತೆಗೆ ಎಕ್ಸ್ ಸ್ಕ್ವೇರ್, -1 ಎಕ್ಸ್ ಸ್ಕ್ವೇರ್. ಕೆಳಗೆ ಬಂದರೆ -9 ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ನಂತರ ಇಲ್ಲಿ ಹೋಗ್ಬೇಕು, -9 ಏನಾಗ್ತದೆ? ಚಿಹ್ನೆ ಬದಲಾಗ್ತದಲ್ಲ, +9 ಎಕ್ಸ್ -10 ಎಕ್ಸ್. ಇಲ್ಲಿ ಚಿಹ್ನೆ ಬದಲು ಮಾಡಲಿಕ್ಕಿಲ್ಲ. ನೆಕ್ಸ್ಟ್ +10. ನೋಡಿ, ಆರಂಭದ ಪದ ಮತ್ತು ಕೊನೆಯ ಪದಗಳು ಒಂದೇ ರೀತಿ ಇವೆ. ಈ -10 ಎಕ್ಸ್ ವರ್ಗವನ್ನ -1 ಎಕ್ಸ್ ವರ್ಗ -9 ಎಕ್ಸ್ ವರ್ಗ ಅಂತ ವಿಭಜಿಸಿದ್ದೇವೆ. -1 ಎಕ್ಸ್ ಅನ್ನ +9 ಎಕ್ಸ್ -10 ಎಕ್ಸ್ ಅಂತ ವಿಭಜಿಸಿದ್ದೇವೆ. ಈಗ ಗುಂಪು ಮಾಡೋಣ. ಮೊದಲನೇ ಗುಂಪಿನಲ್ಲಿ ಕಾಮನ್ ಎಕ್ಸ್ ವರ್ಗ, ಉಳಿದದ್ದು ಎಕ್ಸ್ ಮೈನಸ್ 1.
ನೆಕ್ಸ್ಟ್ ಎರಡನೇ ಗುಂಪಿನಲ್ಲಿ ಕಾಮನ್ ಮೈನಸ್ 9 ಎಕ್ಸ್, ಎಕ್ಸ್ ಉಳಿತು. ಇಲ್ಲಿ ಗಮನಿಸಬೇಕು, ಮೈನಸ್ ಚಿಹ್ನೆನ ಹೊರಗೆ ತಗೊಂಡಾಗ ಈ ಚಿಹ್ನೆ ಬದಲಾಗ್ತದೆ. ಮೈನಸ್ 9x ಪೂರ್ತಿ ಹೊರ ತಗೊಂಡಿದ್ದೇವೆ, 1 ಉಳಿದಿದೆ. ಮೈನಸ್ 10ನ್ನು ಕಾಮನ್ ಆಗಿ ತಗೊಂಡಾಗ ನೋಡಿ ಇಲ್ಲಿ ಪುನಃ ಹಾಗೆ ಮೈನಸ್ ಚಿಹ್ನೆ ಹೊರಗೆ ತಗೊಂಡಿದ್ದೇವಲ್ವಾ, ಈ ಚಿಹ್ನೆ ಬದಲಾಗ್ತದೆ, ಹಾಗಾಗಿ ಎಕ್ಸ್ ಮೈನಸ್ 1 ಆಯಿತು. ಈಗ ಎಲ್ಲ ಕಡೆ ಬ್ರ್ಯಾಕೆಟಲ್ಲಿ ಏನಿದೆ, ಎಕ್ಸ್ ಮೈನಸ್ 1 ಇದೆ. ಉಳಿದದ್ದು ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ವರ್ಗ, ಇಲ್ಲಿ ಮೈನಸ್ 9x, ಇಲ್ಲಿ ಮೈನಸ್ 10. ಈಗ ಇದು ವರ್ಗ ಬಹುಪದೋಕ್ತಿ, ಇದನ್ನ ಮಧ್ಯಪದ ವಿಭಜಿಸಿ ಅಪವರ್ತಿಸಿದ್ರೆ ಆಯಿತು ಮಕ್ಕಳೇ. ನೋಡಿ, ಎಕ್ಸ್ ವರ್ಗ ಮೈನಸ್ 9x minus 10, ಕೊನೆಯಲ್ಲಿ ಮೈನಸ್ ಇದೆ, ಇಲ್ಲಿ 9 ಇದೆ, ಹಾಗಾಗಿ ಅಪವರ್ತಿಸುವಾಗ ಏನಾಗ್ತದೆ, ಮೈನಸ್ 10x plus 1x minus 10. ನೋಡಿ, ಮೈನಸ್ 10 ಪ್ಲಸ್ 1 ಮಾಡಿದರೆ ಮೈನಸ್ 9 ಬರುತ್ತೆ, ಕರೆಕ್ಟಾಗಿ. ಈಗ ಮೊದಲೆರಡು ಪದಗಳಲ್ಲಿ ಕಾಮನ್ ಎಕ್ಸ್ ಆಗಿದೆ ಅಲ್ವಾ, ಎಕ್ಸ್ ಮೈನಸ್ 10 ಉಳಿತು, ಪ್ಲಸ್ ಇಲ್ಲಿ ಬೇರೆ ಯಾವುದು ಸಾಮಾನ್ಯ ಇಲ್ಲ ಅಂದರೆ ಸಾಮಾನ್ಯ 1 ಅಂತ ಅರ್ಥ, 1 ಇಂಟು ಎಕ್ಸ್ ಮೈನಸ್ 10. ಎಕ್ಸ್ ಮೈನಸ್ 10 ಎರಡು ಬ್ರ್ಯಾಕೆಟಲ್ಲಿ ಇದೆ ನೋಡಿ, ಅದನ್ನು ಬರ್ಕೊಂಡು ಇಲ್ಲಿ ಎಕ್ಸ್ ಉಳಿದಿದೆ, ಇಲ್ಲಿ ಪ್ಲಸ್ 1 ಉಳಿದಿದೆ, ಹಾಗಾಗಿ ಎಕ್ಸ್ ಪ್ಲಸ್ 1. ಈಗ ಈ ವರ್ಗ ಬಹುಪದೋಕ್ತಿಯ ಬದಲಿಗೆ ನಾವೇನು ಬರೆಯೋಣ, ಎಕ್ಸ್ ಮೈನಸ್ 10 ಇಂಟು ಎಕ್ಸ್ ಪ್ಲಸ್ 1. ಈ ರೀತಿ ನಾವು ಒಂದು ಘನ ಬಹುಪದೋಕ್ತಿಯನ್ನ ಸುಲಭವಾಗಿ ಅಪವರ್ತಿಸಬಹುದು. ಇಲ್ಲಿ ಕೂಡ ನೀವು ಮತ್ತೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಈ ಮಧ್ಯಪದ ವಿಭಜಿಸುವ ಸ್ಟೆಪ್ಸ್ ನಿಮಗೆ ಬೇಡ ಅಂದ್ರೆ ಡೈರೆಕ್ಟಾಗಿ ಮೂರನೇ ಸ್ಟೆಪ್ಪನ್ನು ಅತ್ಯಂತ ಸುಲಭವಾಗಿ ಮಾಡಬಹುದು. ನೋಡಿ, ಆ ರೀತಿಯನ್ನು ಇನ್ನೊಮ್ಮೆ ಹೇಳ್ಕೊಡ್ತಾ ಇದ್ದೇನೆ, ಡೈರೆಕ್ಟಾಗಿ ಮೂರನೇ ಸ್ಟೆಪ್ ಮಾಡುವಂಥದ್ದು. ಈಗ ಎಕ್ಸ್ ಸಮ 1 ಆದಾಗ ಪಿ ಆಫ್ ಎಕ್ಸ್ 0 ಅಂತ ಗೊತ್ತಿದೆ, ಆದ್ದರಿಂದ ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಮೈನಸ್ 1 ಇದು ಪಿ ಆಫ್ ಎಕ್ಸ್ ನ ಅಪವರ್ತನವಾಗಿದೆ ಅಲ್ವಾ. ಸಹಗುಣಕಗಳನ್ನ ಬರ್ಕೊಳ್ಳೋಣ, 1, ಮೈನಸ್ 10, ಮೈನಸ್ 1 ಮತ್ತು 10. ಈಗ ಎಕ್ಸ್ ಸಮ 1 ಆದಾಗ 0 ಸಿಕ್ಕಿದ್ದು, ಹಾಗಾಗಿ ಇಲ್ಲಿ ನಾವೇನು ಬರಿಬೇಕು, 1 ಅಂತ ಬರಿಬೇಕು. ಈ ಒಂದನ್ನ ನೇರ ಕೆಳಗೆ ಬರ್ಕೊಳ್ಳೋಣ, ಇವೆರಡನ್ನ ಗುಣಿಸೋದು, ನೆಕ್ಸ್ಟ್ ನಂಬರ್ನ ಕೆಳಗೆ ಬರೆಯೋದು. 1 1 1, ಮೈನಸ್ 10 ಪ್ಲಸ್ 1 ಮೈನಸ್ 9, ಮೈನಸ್ 9 ಇಂಟು 1 ಎಷ್ಟು, ಮೈನಸ್ 9. ಯಾವುದೇ ಸಂಖ್ಯೆಗೆ ಒಂದರಿಂದ ಗುಣಿಸಿದ್ರೆ ಅದೇ ಸಂಖ್ಯೆ ಅಲ್ವಾ. ಮೈನಸ್ 9 ಮೈನಸ್ 1 ಮೈನಸ್ 10, ಹಾಗೆ ಮೈನಸ್ 10 ಗುಣಿಸು 1 ಮೈನಸ್ 10. ಕೊನೆಯಲ್ಲಿ ಎಷ್ಟು ಬಂತು ಉತ್ತರ, 0.
ಆದ್ದರಿಂದ ನಮ್ಮ ಘನ ಬಹುಪದೋಕ್ತಿ ಸಮ ಈಗ ಹೇಗೆ ಅಂತ ಹೇಳಿದ್ದೇನೆ, ಒಂದು ಅಪವರ್ತನ ನಮಗಿಲ್ಲಿ ಗೊತ್ತಾಗಿದೆ, ಎಕ್ಸ್ ಮೈನಸ್ 1 ಇದು ಅಪವರ್ತನ ಅಂತ, ಅದನ್ನೇ ಬರ್ಕೊಳ್ಳೋದು. ಇಲ್ಲಿ ಈಗ ಎಕ್ಸ್ ಘಾತ 3 ಇತ್ತಲ್ವಾ, ಘಾತ 1 ಕಡಿಮೆ ಮಾಡಿ ಇಲ್ಲಿ ಬರೀತಾ ಹೋಗೋದು, ಎಕ್ಸ್ ವರ್ಗ ಎಕ್ಸ್. ಹಾಗಾದ್ರೆ ಏನ್ ಸಿಕ್ಕುತ್ತೆ ಇಲ್ಲಿ? 1 ಎಕ್ಸ್ ವರ್ಗ ಅಂದ್ರು ಒಂದೇ, ಬರೀ ಎಕ್ಸ್ ವರ್ಗ ಅಂದ್ರು ಒಂದೇ, ಮೈನಸ್ 9 ಎಕ್ಸ್ ಮೈನಸ್ 10. ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತಲ್ವಾ ಮಕ್ಕಳೇ. ಈಗ ಎಕ್ಸ್ ವರ್ಗ ಮೈನಸ್ 9 ಎಕ್ಸ್ ಮೈನಸ್ 10 ಅಪವರ್ತಿಸೋಣ. ಇದನ್ನು ಪುನಃ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ ಮಕ್ಕಳೇ. ಅಪವರ್ತಿಸಿದಾಗ ನಮ್ಗೇನು ಸಿಗುತ್ತೆ ನೋಡಿ, ಎಕ್ಸ್ ಮೈನಸ್ 10 ಇಂಟು ಎಕ್ಸ್ ಪ್ಲಸ್ 1 ಸಿಗುತ್ತೆ. ಈಗ ಎಕ್ಸ್ ಮೈನಸ್ 1 ಹಾಗೇನೇ ಇದೆ. ಈ ವರ್ಗ ಬಹುಪದೋಕ್ತಿಯ ಬದಲು ಎಕ್ಸ್ ಮೈನಸ್ 10 ಇಂಟು ಎಕ್ಸ್ ಪ್ಲಸ್ 1. ಈ ರೀತಿ ಅತ್ಯಂತ ಸುಲಭವಾಗಿ ನಾವು ಘನ ಬಹುಪದೋಕ್ತಿಗಳನ್ನು ಅಪವರ್ತಿಸಬಹುದು ಮಕ್ಕಳೇ. ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ ಮಕ್ಕಳೇ. ಇದು ಇನ್ನೂ ನಿಮ್ಗೆ ಹೆಚ್ಚು ಪರ್ಫೆಕ್ಟ್ ಆಗಬೇಕು ಅಂತ ಆದರೆ ನೀವು ಇದಕ್ಕೆ ಸಂಬಂಧಪಟ್ಟಂತಹ ಇನ್ನೂ ಕೆಲವಾರು ಲೆಕ್ಕಗಳನ್ನು ಬಿಡಿಸಬೇಕು ಮಕ್ಕಳೇ. Practice makes maths perfect. ಹಾಗಾಗಿ ನಿಮಗಿದು ಚೆನ್ನಾಗಿ ಅಭ್ಯಾಸ ಆಗಬೇಕು ಅಂತ ಆದರೆ ನೀವು ಇನ್ನೂ ಕೆಲವು ಹೆಚ್ಚಿನ ಲೆಕ್ಕಗಳನ್ನು ಬಿಡಿಸಬೇಕು. ಹಾಗಾಗಿ ನಿಮಗೆ ಪ್ರಾಕ್ಟೀಸಿಗೆ ಅಂತ ಹೇಳಿ ಒಂದು 4 ಪ್ರಶ್ನೆಗಳನ್ನು ಕೊಡ್ತೇನೆ, ಬರ್ಕೊಳ್ಳಿ. ಈ ಕೆಳಗಿನ ಘನ ಬಹುಪದೋಕ್ತಿಗಳನ್ನು ಅಪವರ್ತಿಸಿ. ಮೊದಲನೇ ಲೆಕ್ಕ ಬರ್ಕೊಳ್ಳಿ ಮಕ್ಕಳೇ. ಎಕ್ಸ್ ಘಾತ 3 ಮೈನಸ್ 6 ಎಕ್ಸ್ ವರ್ಗ ಪ್ಲಸ್ 11 ಎಕ್ಸ್ ಮೈನಸ್ 6. ನೆಕ್ಸ್ಟ್ ಎಕ್ಸ್ ಘಾತ 3 ಪ್ಲಸ್ 3 ಎಕ್ಸ್ ವರ್ಗ ಮೈನಸ್ 4 ಎಕ್ಸ್ ಮೈನಸ್ 12. ಆಯ್ತಾ? ನೆಕ್ಸ್ಟ್ ಎಕ್ಸ್ ಘಾತ 3 ಮೈನಸ್ 5 ಎಕ್ಸ್ ವರ್ಗ ಪ್ಲಸ್ 2 ಎಕ್ಸ್ ಪ್ಲಸ್ 8. ಕೊನೆಯ ಪ್ರಶ್ನೆ, ಎಕ್ಸ್ ಘಾತ 3 ಪ್ಲಸ್ 3 ಎಕ್ಸ್ ವರ್ಗ ಮೈನಸ್ 6 ಎಕ್ಸ್ ಮೈನಸ್ 18. ಎಲ್ಲವನ್ನ ಬಿಡಿಸಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರಲ್ವ ಮಕ್ಕಳೇ? ಓಕೆ, ನಾವಿನ್ನು ನಮ್ಮ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಮಕ್ಕಳೇ. ಎಲ್ಲರಿಗೂ ವಂದನೆಗಳು.